ಯಾಕೆ ನಾವು ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಆ ಕ್ರೀಡಾಂಗಣಗಳೆಲ್ಲ ಅಭಿವೃದ್ಧಿ ಮಾಡಬೇಕು? ಯಾರಾದರೂ ಏನೋ ಪುಕ್ಸಟ್ಟೆ ಅಂಗಡಿ ಬಾಡಿಗೆಗೆ ತೊಗೊಂಡ್ಬಿಟ್ಟು ಸರ್ಕಾರಕ್ಕೆ ಹಣ ಕಟ್ದಿರ ಇರೋದಕ್ಕೆ ನಾವು ಅಂಗಡಿ ಕಟ್ಟಿರೋದು. ಅಲ್ಲಿ ಇಲ್ಲಿರೋರ್ಗೂ ಕೂಡ ಬೇಕು ಅಂಗಡಿ.
ಸರ್ ಇವಾಗ
1000 2000ಕ್ಕೆ ಅಂಗಡಿ ತಗೊಂಡು 14-15 ಸಾವಿರಕ್ಕೆ ಬಾಡಿಗೆ ಕೊಟ್ಕೊಂಡು ಆ ಬಾಡಿಗೆನೂ 2000 ಕಟ್ದಿರ ಸರ್ಕಾರಕ್ಕೆ
ಸರ್ ಏಪ್ರಿಲ್
ಏನು ಅವರೊಬ್ರಿಗೇನು ಹಾಕಿರೋದು ಅಂಗಡಿ ತಗೊಳ್ಳಿಕ್ಕೆ?
ಇಲ್ಲ ಸರ್.
ಮತ್ತೆ ಪಬ್ಲಿಕ್ ಪ್ರಾಪರ್ಟಿ ಅದು, ಏನಕ್ಕೆ ಕಟ್ಬೇಕಾಯ್ತು ನಾವು ಅಂಗಡಿ? ಅದನ್ನ ಸುಮ್ಮನೆ ಕಾಂಪೌಂಡ್ ಗೋಡೆ ಕಟ್ಬೋದಿತ್ತಲ್ಲ.
ಏಪ್ರಿಲಿಂದ ಇದುವರೆಗೂ ಸರ್ 27 ಲಕ್ಷ ಕಲೆಕ್ಟ್ ಮಾಡಿದ್ದೀವಿ ಸರ್.
ಈ ಏಪ್ರಿಲ್ ಅಲ್ಲ ಮತ್ತಾಯಿ, 2023
23.
2023 ಮೇಯಿಂದ ಆಚೆಗೆ ಏನು ನೋಡಿ ಏನು ಮೇಂಟೈನ್ ಮಾಡಿದ್ದಾರೆ ಇವರು. ನೀವೆಲ್ಲ ಒಂದೇ ಅಕೌಂಟ್ ಮಾಡಿಬಿಟ್ಟು ನಾಳೆ ತಲೆ ಮೇಲೆ ಮಣ್ಣು ಹಾಕೋಣಕ್ಕ? ಯಾರ್ದು ಯಾವ ಯಾವ ಸ್ಟೇಡಿಯಂ ಇಂದ ದುಡ್ಡು ಬಂತು ಏನು ಬಂತು ಅಂತ ನಿಮಗೆ ಪಾಸ್ಬುಕ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತಾ? ಕರೆಂಟ್ ಅಕೌಂಟ್ ಹೋಗಿ ದುಡ್ಡು ಕಟ್ತೀರಾ ನೀವು, ಕ್ಯಾಶ್ ಕಲೆಕ್ಟ್ ಮಾಡಿ ಚೆಕ್ಕಲ್ಲಿ ತಗೊಳ್ತೀರಾ ನೀವು ಬಾಡಿಗೆ?
ಇಲ್ಲ ಸರ್, ಎಲ್ಲ ಕ್ಯಾಶ್ ಕಟ್ಸ್ತೀವಿ.
ಮತ್ತೆ ಹೋಗಿ ಕ್ಯಾಶ್ ಅಮೌಂಟ್ ಕಟ್ತೀರಾ ನೀವು, ಕ್ಯಾಶ್ ಅಮೌಂಟ್ ಕಟ್ಬಿಡ್ತೀರಾ, ಏನಾಗುತ್ತೆ ಆಮೇಲೆ? ಯಾವ ಯಾವ ಸ್ಟೇಡಿಯಂ ಇಂದ ಅಕೌಂಟ್ ಬಂದಿದೆ ಅಂತ ಸುಮ್ಮನೆ ಅಲ್ಲಿ ಮೇಲೆ ಕೂತ್ಕೊಂಡು ಬೆಂಗಳೂರಲ್ಲಿ ಕೂತ್ಕೊಂಡು ಆದೇಶಗಳು ಮಾಡೋದಲ್ಲ ಕೆಲವರೆಲ್ಲ. ವಸ್ತುಸ್ಥಿತಿ ಅರ್ಥ ಮಾಡ್ಕೋಬೇಕು, ಗ್ರೌಂಡ್ ರಿಯಾಲಿಟಿ ಅರ್ಥ ಮಾಡ್ಕೋಬೇಕು, ಅಡ್ಮಿನಿಸ್ಟ್ರೇಷನ್ ಗ್ರೌಂಡ್ ರಿಯಾಲಿಟಿ. ಇವಾಗ ನಿಮ್ಮ ಹತ್ರ ಮಾಹಿತಿ ಇಲ್ಲ, ಈಗ ನಿಮ್ಮ ಹತ್ರ ನಾನು ಹೇಳಿದ್ದೀನಿ ಇವಾಗ ಇದ್ರ ಬಗ್ಗೆ ಎಲ್ಲ ನಾನು ಕೇಳ್ತೀನಿ ಅಂತ. ಈಗ ನೀವು ಹೇಳೋ ಪ್ರಕಾರ 1 ಕೋಟಿ
1 ಕೋಟಿ 71 ಲಕ್ಷ ಇದೆ ಸರ್.
ಇನ್ನ ಬಾಕಿ.
ಬಾಕಿ ಇರೋದು 1.38 ಸರ್. 1.38 ಸರ್ ಬಾಕಿ ಇರೋದು.
ಇರ್ಲಿ ಬಿಡ್ರಿ, ಯಾಕೆ?
ಬಾಕಿ ಇರೋದು 1.38 ಬಾಕಿ ಇದೆ ಸರ್. ಇವಾಗ 3 ಕೋಟಿ 71 ಲಕ್ಷ ಅಕೌಂಟಲ್ಲಿದೆ ಸರ್.
ಆಯ್ತಮ್ಮ, 1 ಕೋಟಿ 31 ಲಕ್ಷ ಆಸ್ ಆನ್ ಟುಡೇ ಬಾಕಿ ಇದೆ.
ಹೌದು ಹೌದು ಸರ್,
2 ವರ್ಷದಿಂದ ವಸೂಲಿ ಆಗಿಲ್ಲ,
ವಸೂಲಿ ಆಗಿಲ್ಲ ಸರ್.
ಬಾಕಿ. ಏನ್ ಮಾಡ್ತೀರಾ ಹೇಳಿ.
ಮಾಡ್ತೀನಿ ಸರ್.
ಅಲ್ಲ, ನಾನು ಹೇಳೋಂಥದ್ದು ನೀವು ಒಬ್ಬರ ಮೇಲೆ ಹೇಳ್ತಾ ಇಲ್ಲ. ನೀವು ಬಂದು ಎಷ್ಟು ದಿವಸ ಆಯಿತು?
ಹೌದು ಹೌದು, 2 ತಿಂಗಳು.
ಅದಕ್ಕೆ ಮುಂಚೆ ಇರೋರ್ಗೆ ಹೇಳಿದ್ದೀನಿ, ಅದಕ್ಕೆ ಮುಂಚೆ ಇರೋರ್ಗೆ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ, ಬೀಗ ಹಾಕ್ಸಿದ್ದೀವಿ, ಬಾಗಿಲು ಮುಚ್ಚಿದ್ದೀವಿ.
ಆಯ್ತು.
ನಾನು ಹೇಳೋ ಅಂತ ಇರೋದು, ಹಿಂದೆ 10 ವರ್ಷ ಇದ್ರಲ್ಲ ಜವಾಬ್ದಾರಿ ಕೂತ್ಕೊಂಡು ಅವರ ವೈಫಲ್ಯಗಳು ಎಷ್ಟಿದಾವೆ ಅಂತ ನಾನು ಇಲ್ಲಿ ಸಭೆಯಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಏನಾಗುತ್ತೆ ನಾಳೆ ಬೆಳಗ್ಗೆ ಒಂದೇ ಅಕೌಂಟ್ ಮಾಡಿದ್ರೆ ನಾಳೆ ಯಾವ ರೀತಿ ನೀವು ಲೆಕ್ಚರ್ ಅಕೌಂಟ್ ಮೇಂಟೈನ್ ಮಾಡ್ತೀರಾ? ಹೆಂಗ್ ಮಾಡೋಕ್ಕಾಗತ್ತೆ ಹೇಳಿ ಅಶ್ವಿನ್? ನೀವು ಹೇಳಿ, ಈಗ ಎಲ್ಲರೂ ಸೀನಿಯರ್ ಆಫೀಸರ್ಸ್ ಇದ್ದೀರಲ್ಲ, how is it possible ನೀವು ಒಂದೇ ಅಕೌಂಟಿಗೆ ದುಡ್ಡು ಜಮಾ ಮಾಡ್ತಿದ್ರೆ ಯಾವ ಸ್ಟೇಡಿಯಮ್ದು ಹೆಂಗೆ ಗೊತ್ತಾಗುತ್ತೆ, ಪಾಸ್ಬುಕ್ಕಲ್ಲಿ ಹೆಂಗೆ ರಿಫ್ಲೆಕ್ಟ್ ಆಗುತ್ತೆ ಹೇಳಿ?
ಪ್ರತ್ಯೇಕವಾದಂಥ ಅಕೌಂಟ್ಗಳನ್ನು ನಿರ್ವಹಿಸೋದು ಭಾಳ ಒಳ್ಳೆಯದು ಸರ್.
DCB
ಅದರ್ವೈಸ್ ಇಲ್ಲ.
ಹೆಂಗ್ ನಾನು ಅದನ್ನೇ ಹೇಳ್ತಾ ಇರೋದು ನಾನು.
DCB DCB maintain ಮಾಡಬೇಕು.
ಹಾಂ, ಅದೇ ರಿಕನ್ಸಿಲ್
ಅಲ್ಲ ರೀ, ನಿಮಗೆ ಪ್ರತ್ಯೇಕ ಅಕೌಂಟ್ ಇದ್ರೆ ಈಗ ಚಿಂತಾಮಣಿ ಕೂತ್ಕೊಳ್ಳಿಮ್ಮ, ಚಿಂತಾಮಣಿದು ಒಂದು ಇರ್ತದೆ ಅಕೌಂಟು. ಚಿಂತಾಮಣಿಯಲ್ಲಿ ಏನು ಜಮಾ ಆಗುತ್ತೆ ಅದು ದುಡ್ಡು ಕಟ್ಟಿದ್ರೆ ಚಿಂತಾಮಣಿ ಅಕೌಂಟಲ್ಲಿ ನೀವು ಹಂಗೆ ಅದನ್ನು ಯಥಾವತ್ತು ಅಕೌಂಟ್ ಮೇಂಟೈನ್ ಮಾಡೋಕ್ಕಾಗತ್ತೆ. ನೀವೆಲ್ಲ ಜಿಲ್ಲೆದೆಲ್ಲ ಕಟ್ಬಿಟ್ಟು ನಿಮಗೆ ಯಾವುದೂ ಆದಾಯ ಇಲ್ಲ ಚಿಕ್ಕಬಳ್ಳಾಪುರ ಸ್ಟೇಡಿಯಮಲ್ಲಿ, ನಿಮಗೆ ಬೇರೆ ಯಾವ ಊರು ಸ್ಟೇಡಿಯಮಲ್ಲಿ ಆದಾಯ ಇಲ್ಲ, ನಿಮಗೆ ಬರೀ ಸ್ವಿಮ್ಮಿಂಗ್ ಪೂಲ್ದೊಂದು ಏನೋ ಒಂದು ಇದು ಬಾಡಿಗೆ ಕೊಟ್ಟಿರೋದು ಇರ್ಬೋದು. ನಿಮಗೆ ಇಂಡೋರ್ ಶಟಲ್ ಕೋರ್ಟಲ್ಲಿ ಏನು ಆದಾಯ ಇದೆಯಮ್ಮ?
ಹಾಂ, ಇದೆ ಸರ್.
ಏನು ಆದಾಯ ಎಷ್ಟಿದೆ?
ತಿಂಗಳಿಗೆ 40 ಸಾವಿರ ಇದೆ.
ಸೈಲೆಂಟ್ ಬಿಟ್ಟು ಸೈಲೆಂಟ್. ಹಾಂ ಹಾಂ
ಒಂದು ತಿಂಗಳಿಗೆ 40,000 ಸರ್. ಒಂದು ತಿಂಗಳಿಗೆ 40,000 ಆಗುತ್ತೆ ಸರ್. ಒಂದೊಂದು ತಿಂಗಳಿಗೆ 34,000 ಆಗುತ್ತೆ.
ಯಾರು ಕಟ್ಟೋದು 40,000?
ನಾವೇ ಕಟ್ತೀವಿ ಸರ್, ಸ್ಟೇಡಿಯಂ ಅಕೌಂಟಲ್ಲಿ.
300 rupees per hour ಆ ಥರ ಚಾರ್ಜ್ ಮಾಡ್ತಾರೆ ಕೋರ್ಟ್.
ಯಾರಿಗೆ ಚಾರ್ಜ್ ಮಾಡ್ತೀರಿ?
Play
4,000 ಆ ಥರ.
ಈಗ 65 ಲಕ್ಷ ಮಂಜೂರು ಮಾಡಿಸಿದ್ವಿ, ಆಯಿತಾ?
ಹೌದು ಸರ್.
ಈಗ ಅಲ್ಲಿಗೆ ಟ್ರ್ಯಾಕ್ ಚೇಂಜ್ ಇದು ಮಾಡ್ತಾ ಇದೀವಿ, ಏನೋ ಫ್ಲೋರಿಂಗು ನಾವು ಸಿಂಥೆಟಿಕ್ ಮೆಟೀರಿಯಲ್ ಹಾಕಬೇಕು ಅಂತಿದ್ದೀವಿ.
ಹಾಂ,
ಈ ವುಡನ್ ಫ್ಲೋರಿಂಗು ಅಷ್ಟೇ, ಏನೋ ಅದು ಏನಂತಾರೆ ಅದಕ್ಕೆ, ಫ್ಲ್ಯಾಟ್ ಮಾರ್ಕಿಂಗ್, ಏನೋ ಝೀರೋ ಅಲ್ಲ, ಝೀರೋ ಅಲ್ಲ, ಅದಕ್ಕೆ ಏನಂತಾರೆ, ನನ್ನ ನಾನ್ ಮಾರ್ಕಿಂಗ್ ಶೂಸ್.
ನಾನು
ನಾನು ಝೀರೋ ಅಂದೆ ಮೊನ್ನೆ, ನಾನ್ ಮಾರ್ಕಿಂಗ್ ಶೂಸ್ ಹಾಕೋಬೇಕು. ಯಾರು ಹಾಕ್ತಾರೆ ನಾನ್ ಮಾರ್ಕಿಂಗ್ ಶೂಸು? ಆಚೆ ಓಡಾಡ್ಕೊಂಡು ಹೋಗ್ತಾರೆ ಸೀದಾ, ಅದೇ ಶೂಸಲ್ಲಿ ಅದೇ ಕಲ್ಲುಗಳೆಲ್ಲ ಸೇರಿರ್ತದೆ.
ಹೌದು
ನೀವು ಅದನ್ನೇ ಹೋಗಿ ಶಟಲ್ ಬ್ಯಾಡ್ಮಿಂಟನ್ ಆಡಿದ್ರೆ ಆ ಫ್ಲೋರಿಂಗ್ ಏನಾಗುತ್ತೆ? ಯಾರಾದರೂ ಗಮನಿಸಿದ್ದೀರಾ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇಷ್ಟು ದಿವಸ?
ಸರ್. ಇವಾಗ ಅಲ್ಲಿ ಹೇಳಿದ್ರೆ ಸರ್ ಅವರು ಗಮನಕ್ಕೆ ಇಲ್ಲ.
ಬರ ಕ್ಲೋಸ್ ಬಿಡ್ ನೋಡಮ್ಮ. ನಾನು ಅದು ಮೊನ್ನೆ ಅದಕ್ಕೆ ಮೊನ್ನೆ ಸಭೆಯಲ್ಲಿ ಹೇಳಿದ್ದು.
ಹೌದು ಸರ್.
ನಾನು ಮೊನ್ನೆ ಯೋಗ ದಿನ ಸಭೆಯಲ್ಲಿ ಯಾಕೆ ಹೇಳಿದೆ ಅಂದರೆ, ನಾನು ಝೀರೋ ಮಾರ್ಕಿಂಗ್ ಅಂದರೆ ಅದು ನಾನ್ ಮಾರ್ಕಿಂಗ್ ಶೂಸ್. ಅದು ಇಲ್ಲಿ ಝೀರೋ ಅಂದ್ರೂ ಅಷ್ಟೇ, ಅದು more or less same, but it's not a correct terminal.
ಬಂದಿಲ್ಲ ಸರ್.
ಮುಂದಿಂದ ಬರ್ದೇ ಇರೋದು ಬೇರಮ್ಮ. ನಿಮಗೆ ಇವತ್ತು 1.70 ಬರ್ಬೇಕು ತಾನೆ, ಕರೆಕ್ಟಾ?
1.70 ಬರ್ಬೇಕು ಸರ್. ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ, ಎಷ್ಟು ಹೆಂಗೆ 1.70?
ಒಂದೊಂದು ಅಂಗಡಿಗೆ ಸಪ್ರೇಟ್ ಸಪ್ರೇಟ್ ಬಾಡಿಗೆಗಳಿದ್ದಾವೆ ಸರ್.
ಅಲ್ಲಮ್ಮ, 1.70 ಹೆಂಗಾಗುತ್ತೆ? ಎಷ್ಟು ಬಾಡಿಗೆ ನಾವಿರೋದು?
ಸರ್, ಒಂದೊಂದು ಅಂಗಡಿಗೂ ಬೇರೆ ಬೇರೆ ಥರ ಬಾಡಿಗೆ
ನನಗೆ ಗೊತ್ತಿ, ಹೇಳಮ್ಮ, ನೀವು ಹೇಳಮ್ಮ.
ಸರ್. ಒಂದೊಂದು ಅಂಗಡಿ 1,500 ಇದೆ ಸರ್, ಒಂದೊಂದು 2,000 ಇದೆ, ಮತ್ತು ಇನ್ನೊಂದೊಂದು 1,100 ಇದೆ. ಆ ಥರ ಎಲ್ಲ ಬೇರೆ ಬೇರೆ ಥರ ಇದೆ ಸರ್.
ಹೆಂಗಾಯ್ತು ಸರ್? 2,000 ಹೆಂಗಾಯ್ತು?
ಅಂದರೆ ಸರ್, ಕೆಲವ್ರಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ, ಇನ್ನು ಕೆಲವು ಮಳಿಗೆಗಳನ್ನ ರಿನ್ಯೂವಲ್ ಮಾಡಿಲ್ಲ, ಆ ಥರ ಆಗಿದೆ.
ಅವ್ರು ಎಷ್ಟು ಕೊಟ್ಟಿದ್ದಾರೆ ಸಬ್ಲೀಸು? ಎಷ್ಟು ಜನ ಇದ್ದಾರೆ ಓನರ್ಸ್? ಒರಿಜಿನಲ್ಲು ಓನರ್ಸ್ ಅಲ್ಲ, ಸಾರಿ, ಬಾಡಿಗೆಗಿರುವಂಥವ್ರು ಎಷ್ಟು ಜನ ಇದ್ದಾರೆ? ಬಾಡಿಗೆ ಇರುವಂಥವ್ರು ಯಾರು?
ಹಾಂ ಸರ್.
ಅಲಾಟೀಸ್ ಎಷ್ಟು ಜನ ಇದ್ದಾರೆ
ಅಷ್ಟು ಜನ ಇದ್ದಾರೆ ಸರ್. ಆದರೆ ಕೆಲವರು ಬೀಗ ಹಾಕಿದ್ದಾರೆ ಸರ್. ಒಂದು 20-25 ಅಂಗಡಿನವ್ರು ಬೀಗ ಹಾಕಿದ್ದಾರೆ ಸರ್.
ಮೇಡಮ್ಮ? ಈಗ ಬದಲಿ ಇಲ್ವಾ ಹಾಗಾದ್ರೆ ಬೇರೆಯವರು?
ಇಲ್ಲ ಸರ್, ಅವರೇ ಇದ್ದಾರೆ ಸರ್, ಆದರೆ ಬೀಗ ಹಾಕೊಂಡಿದ್ದಾರೆ.
ಎಲ್ಲ ಅವರೇ ಇದ್ದಾರಾ? ಹಂಗಾರೆ ಬೇರೆ ಯಾರಿಗೂ ಸಬ್ಲೀಸ್ ಕೊಟ್ಟಿಲ್ವಾ?
ಸಬ್ಲೀಸು ಕೊಟ್ಟಿದ್ದಾರೆ ಸರ್, ಕೆಲವು ಅಂಗಡಿನವ್ರು ಸಬ್ಲೀಸು ಕೊಟ್ಟಿದ್ದಾರೆ.
ಅದು ಏನು ಮಾತಾಡ್ತೀರಮ್ಮ ನೀವು?
ಸಬ್ಲೀಸ್
ಏನು
5% ಇಲ್ಲ ಮೇಡಮ್, ಒರಿಜಿನಲ್
ಕೊಟ್ಟಿದ್ದಾರೆ.
ಕೇಳ್ತಾ ಇದ್ದೀರಾ?
5% ಇಲ್ಲ, ಎಲ್ಲ ಮ್ಯಾಕ್ಸಿಮಮ್ ಅವರೇ ಇದ್ದಾರೆ.
ಹಾಂ,
ಗುಡ್ will ಕೊಟ್ಬಿಟ್ಟಿದ್ದಾರೆಲ್ಲ.
ಯಾರ್ದಮ್ಮ, ಯಾರ ಆಸ್ತಿ ಅಮ್ಮ ಅದು ಗುಡ್ will ಕೊಡೋಕ್ಕೆ?
ಇಲಾಖೆ
ಏನು ಅವ್ರಿಗೆ ಯಾರಿಗೋ ಅನುಕೂಲ ಮಾಡ್ಕೊಳಕ ನಾವು ಕೊಟ್ಟಿರೋದು? ಯಾರು ಕಟ್ಟಿರೋದು? ಯಾರು ದುಡ್ಡು ತಂದಿರೋದು ಅದಕ್ಕೆ? ಯಾರು ಅದನ್ನು ವಿನ್ಯಾಸ ಮಾಡಿಸಿದ್ದು?
ಇವೆಲ್ಲ ತಾವೇ ಮಾಡಿದ್ದೀವಿ ಸರ್.
ಸರಿ, ಏನು ಪ್ರಯೋಜನ? ಏನು ಎಲ್ಲ ಪ್ರತಿ ದಿವಸ ನನ್ಗೆ ಅದೇ ಕೆಲಸನ, ಅದನ್ನೇ ನೋಡಕ್ಕಂತ ನನ್ನ ಕೆಲಸನ ನನಗೆ?
71 ಲಕ್ಷ ಇದೆ ಸರ್, 3 ಕೋಟಿ.
ಅಲ್ಲಮ್ಮ ತಾಯಿ, ಯಾಕಮ್ಮ 2000? ಅದಕ್ಕೆ ನೋಡಿ ನೋಡಿ, ಇವತ್ತು ನಿಮಗೆ ಯಾಕೆ ನಾನು ಒಂದು ಅಕೌಂಟ್ ಬೇಡ ಅಂತ ಹೇಳ್ತಾ ಆಯ್ತಮ್ಮ. 1 ಕೋಟಿ 31 ಲಕ್ಷ ಆಸ್ ಆನ್ ಟುಡೇ ಬಾಕಿ ಇದೆ.
ಹೌದು ಹೌದು ಸರ್,
2 ವರ್ಷದಿಂದ ವಸೂಲಿ ಆಗಿಲ್ಲ,
ವಸೂಲಿ ಆಗಿಲ್ಲ ಸರ್.
ಬಾಕಿ.